ಹೆಣ್ಣು ಕೋಡ ಬರ್ತದೆ ಯಾರಿಗೆ? ಬಹುತೇಕ ಈ ಒಂದು ಲೈನ್ ಕೇಳಿದ ಕೂಡಲೇ ನಿಮ್ಮೊಳಗ ಏನೆಲ್ಲ ಭಾವನೆಗಳ ಹೊರಗೆ ಬರ್ತಾವ. ಗುಜು ಗುಜು ಮಾಪುರ ಹೆಣ್ಕೋಡ ಸಮದಂಗಲೇಸ ಹೆಣ್ಕೋಡ ಅಂದುಕೊಂಡು ಹೇಳಿ ಇಚ್ಚಕ್ಕೊಂದು ತಂಡ ಇಚ್ಚಕ್ಕೊಂದು ತಂಡ ಹೆಣ್ಮಕ್ಳು ನಿಂತ್ಕೊಂಡು ರಾತ್ರಿ ಹೊತ್ತಿನೊಳಗ ಬೆಳದಿಂಗಳೊಳಗ ಹಾಡ ಹಾಡುವುದು ಈಗ ಎಲ್ಲಿ ಹೋದವು ಅಂತ, ಎಲ್ಲಿ ಹೋದವು? ಹುಣ್ಣಿಮೆ ಬಂತಂದ್ರೆ ಮಣಿ ಹೊರಗಡೆ ಕಟ್ಟಿ ಮೇಲೆ ಕೂತ್ಕೊಂಡು ರಾತ್ರಿ ಎಲ್ಲ ಒಬ್ರಿಗೊಬ್ರು ಸ್ಪರ್ಧೆಯಿಂದ ಹಾಡು ಹಾಡುಗಳು ಎಲ್ಲಿ ಹೋದವು? ಉತ್ತರ ಕರ್ನಾಟಕ ಬಹಳ ದೊಡ್ಡ ಕಲೆ ಸಂಸ್ಕೃತಿಗೆ ಕೊಡುಗೆ ಕೊಟ್ಟಿದ್ದು ತಾಯಿ. ಎಂಥ ಕೊಡುಗೆ ಅಂತೀರಿ ಅದು. ಹೆಣ್ಣು ಮಗು ಒಂದು ಹುಟ್ಟಿದ ಕ್ಷಣದಿಂದ ಹಿಡ್ಕೊಂಡು ಸಾಯುವವರೆಗೆ, ಸತ್ತ ಬೆಳಕು ಸಹಿತ ಹಾಡಾಡ್ಕೊಂಡು ಅಳೋರನ್ನೇ ಹೆಣ್ಮಕ್ಳು. ಹೆಣ್ಮಕ್ಳ ಸುಮ್ಮನೆ ಹೆಂಗ ಆಲೋಚನೆ ಮಾಡಿ ನೋಡಿ, ಪ್ರತಿ ಸಂದರ್ಭದೊಳಗೂ ಸಹಿತ ಎಂಥ ಶ್ರೀಮಂತ ಹಾಡುಗಳು, ಎಂಥ ಅರ್ಥಪೂರ್ಣ ಹಾಡುಗಳು. ಇವಾಗೆಲ್ಲ ಬೀಸುಕಲ್ ಹೋದು, ಏನು ಕುಟ್ಟುದು ಹೋತು, ಎಲ್ಲ ಹೋತು. ಬೀಸುಕಲ್ ಹಾಡು ಹೋದು, ಕುಟ್ಟು ಹಾಡು ಹೋದು, ಎಲ್ಲವೂ ಮಾಯ ಆಗಿದಾವ. ನಮ್ಮ ಮುಂದಿರುವಂತಹದ್ದು ಇವತ್ತು ಕ್ಯಾಸೆಟ್ ಸಂಸ್ಕೃತಿ. ನಮ್ಮ ಮುಂದಿರುವಂಥದ್ದು ಇವತ್ತು ಕ್ಯಾಸೆಟ್ ಸಂಸ್ಕೃತಿ. ಒಂದು ಕಾಲಕ್ಕೆ ಉತ್ತರ ಕರ್ನಾಟಕ ಪ್ರತಿ ಹಳ್ಳಿಯೊಳಗೆ ಆ ಹಾಡಿನ ಸಂಭ್ರಮನೇ ಸಂಭ್ರಮ ಇರ್ತಿತ್ತು. ಸುಗ್ಗಿ ಮುಗ್ದಿರ್ಬೇಕು, ರೈತರು ಖಾಲಿ ಇರಬೇಕು. ಆವಾಗ ಗಂಡು ಮಕ್ಕಳು ಅಲ್ಲಿ ಕೋಲಾಟ ಆಡ್ತಾ ರಾತ್ರಿಯೆಲ್ಲ ಕೋಲಾಟ ತಾಲೀಮು ಮಾಡುವಂಥದ್ದು, ಹೆಜ್ಜೆ ಮಜಲು ಕಲಿಯುವಂಥದ್ದು, ಡೊಳ್ಳು ಕಲಿಯುವಂಥದ್ದು, ಹಾಗೆ ಕರಡಿ ಮಜಲು ಕಲಿಯುವಂಥದ್ದು, ಇಂಥದ್ದು ಒಂದು ಕಡೆ ನಡೀತಾ ಇದ್ರೆ, ಮುಂದಿನ ಪೀಳಿಗೆಗೆ ದೊಡ್ಡ ದೊಡ್ಡ ಹೆಣ್ಮಕ್ಳು ಕಟ್ಟಿ ಮೇಲೆ ಕೂತ್ಕೊಂಡು ಆಗ್ತಾನೆ ಬಂದಂಥ ಸ್ವಸ್ಥರಿಗೆ, ಆ ಓಣಿಯ ಸ್ವಸ್ಥರಿಗೆ ಹಾಡ ಕಲಿಸ್ಕೊಡ್ತಿದ್ರು, ಸಂಪ್ರದಾಯದ ಹಾಡ ಕಲಿಸ್ಕೊಡ್ತಿದ್ರು. ಎಲ್ಲಿ ಹೋತು ಈ ಪರಂಪರೆ ಸಂಪ್ರದಾಯ ಅಂತ ನಾವು ಪ್ರಶ್ನೆ ಮಾಡ್ಕೋಬೇಕು. ಪ್ರಶ್ನೆ ಮಾಡ್ಕೊಳ್ಳದ ಹೋದ್ರೆ ಉತ್ತರ ಸಿಗುದಿಲ್ಲ. ಬಹಳ ಖುಷಿ ಅನ್ಸುದು, ನಮ್ಮ ಗುರುದೇವಿ ಅಕ್ಕ ಇಡೀ ಇದನ್ನ ಒಂದು ಉಪನ್ಯಾಸದ ಮಧ್ಯೆ ಈ ಕೊಡುಗೆಯನ್ನ ಬಹಳ ಎಳೆ ಎಳೆಯಾಗಿ ನಿಮ್ಮ ಮುಂದೆ ಬಿಚ್ಚಿಟ್ಟಿದ್ದಾರೆ.
ಇಂಥ ಇದ್ರೊಳಗೆ ಇನ್ನೊಂದು ಮಗ್ಗಲದೊಳಗೆ ನೋಡಿದ್ರೆ ಇನ್ನೊಂದು ಮಗ್ಲ, ಇದು ಶಾಸ್ತ್ರೀಯ ಸಂಗೀತ, ಸುಗಮ ಸಂಗೀತ, ನಾಟಕ, ಜನಪದ, ಇವು ಒಂದು ಕಡೆ ಶಿಸ್ತ ಇದು ಆದ್ರೆ ಇನ್ನೊಂದು ಕಡೆ ಶ್ರಮಿಕ ಸಂಸ್ಕೃತಿ ಅದ. ನಾವು ಎಷ್ಟು ಮಂದಿ ಹಳ್ಳಿಯಾಗಿಂದ ಬಂದಿರೋ ನನಗೆ ಗೊತ್ತಿಲ್ಲ, ಎಷ್ಟು ಮಂದಿ ಬಂದಿರಿ ಹಳ್ಳಿಯಾಗಿಂದಲ್ಲಿ? ಎಲ್ಲಾದ್ರೂ ಶಹರದವರೇನು? ಓಕೆ, ನಾನು ಸಣ್ಣವನಿದ್ದಾಗ ಅದು ನೆನಪಾಗ್ತದೆ, ನನಗೆ ನೆನಪಾಗ್ತದೆ. ಹತ್ತಿ ಬಿಡ್ಸಾಕ ಹೆಣ್ಮಕ್ಳು ಹೋದ್ರೆ ಉಡಿ ಕಟ್ಟಿಕೊಂಡು ಹತ್ತಿ ಬಿಡಿಸ್ತಾನೆ ಹಾಡ ಹೇಳ್ತಿದ್ವಿ. ಒಬ್ಬಾಕಿಗೆ 3 ಕುಲೆ ಹೋಗ್ಬೇಕು, ಒಬ್ಬಾಕಿಗೆ 3 ಕುಲೆ ಹೋಗ್ಬೇಕು. ಹತ್ತಿ ಬಿಡಿಸ್ತಾನೆ ಹಾಡ ಹೇಳ್ತಿದ್ರು, ಬೀಸ್ತಾನ ಹಾಡ ಹೇಳ್ತಿದ್ರು, ಕುಟ್ತನ ಹಾಡ ಹೇಳ್ತಿದ್ರು. ಏನ್ ಹೇಳ್ತೈತಿ ಇದು? ನಮ್ಮ ಶ್ರಮ, ನಮ್ಮ ಬೆವರು, ನಮ್ಮ ಏನು ಶ್ರಮದ ನೋವು, ಅದು ಏನು ಹಾಡಿನ ಮೂಲಕ ಹೊರಗೆ ಬರ್ತಿತ್ತು. ಆ ಹಾಡಿನೊಳಗ ಅತ್ತಿ ಬರ್ತಿದ್ಲು, ಸೊಸೆ ಬರ್ತಿದ್ಲು, ಅಂತಮ್ಮರು ಬರ್ತಿದ್ರು, ಇಡೀ ಏನು ನಮ್ಮ ಎಂತದಿದ್ರು ನೀವು ತವ್ರ ಮನಿ ಬರ್ತಿತ್ತು, ತವ್ರ ಮನಿ ಅಂತಮ್ಮರು ಶ್ರೀಮಂತಿಗೆ ಬರ್ತಿತ್ತು. ಎಂತ ಹಾಡಾಕ ಬೀಸಿಕಲ್ ಹಾಡಾಕ ಕೂತ್ಕೊಂಡು ಹಾಡಾಕ ಹತ್ತಿದ್ರೆ ನನಗೆ ಇವತ್ತಿಗೂ ನೆನಪದ. ನನ್ನ ಸಣ್ಣದ ನಮ್ಮವ್ವ ತೊಡಿ ಮೇಲೆ ನಾನು ಮಲ್ಕೊಂಡ್ರೆ ಅವತ್ತು 5 ಗಂಟೆಗೆ ಎದ್ದು ಬೀಸ್ತಾನೆ ತನ್ನ ತವ್ರ ಮನೆಯನ್ನು ಹೋಗುತ್ತಿದ್ದೆ, ಗಂಡ ಮನೆಯಾಗ ಕೂತ್ಕೊಂಡು. ಇದು ಮಹಿಳೆ ಕೊಟ್ಟಂತ ಏನು ಕಲೆ ಅದಲ್ಲ, ಸಂಸ್ಕೃತಿ ಅದಲ್ಲ, ಅದ್ಭುತವಾದ. ಇದನ್ನ ಉಳಿಸು ಬೆಳೆಸಬೇಕಾಗಿದೆ ಅನ್ನುವಂತಹ ಕಳಕಳಿಯನ್ನ ಈ ಬೆಳ್ಳಿಚುಕ್ಕಿ ಮಹಿಳಾ ತಂಡ ಇದು ಒಂದು ಕಾಳಜಿ ಇಟ್ಕೊಂಡಿದೆ. ಅದಕ್ಕಾಗಿ ನಾನು ಅಭಿನಂದಿಸ್ತಾ ಇದ್ದೇನೆ. ನಾನು ಒಂದು ರಾಜೇಶ್ವರಿ ಅವರಿಗೆ ಕೇಳ್ಕೊಳ್ಳೋದೇನೆಂದ್ರೆ, ಇಷ್ಟೆಲ್ಲ ನೀವು ಅದೀರಿ, ನಿಮಗೇನು ತಂಡ, ಪಕ್ಕದ ಹಳ್ಳಿಗೆ ಹೋಗ್ರಿ, ಪಕ್ಕದ ಹಳ್ಳಿಗೆ, ಇಂಟೀರಿಯರ್ ಹಳ್ಳಿಗೆ ಹೋಗ್ರಿ, ಇಲ್ಲೇ ಶಹರ್ ಕತ್ಕೊಂಡು ಹಳ್ಳಿ ಅಲ್ಲ, ಇಂಟೀರಿಯರ್ ಬಸ್ ಕೆಲವು ದಿವಸಕ್ಕೊಂದು ಬರುವಂತ ಬಸ್ಸಿಗೆ ಇರುವಂತಹ ಹಳ್ಳಿಗೆ ಹೋಗ್ರಿ. ಅಲ್ಲಿಯ ಒಂದು ದಿನ ಇದು ಮುಂಜಾನೆ ಎದ್ದು ಸಂಜೆ ಮಠ ಪಿಕ್ನಿಕ್ ಹೋಗಿರ ಬೇಕಾದ್ರೆ ಆ ಹಳ್ಳಿಗೆ ಪಿಕ್ನಿಕ್ಕಿಗೆ ಹೋಗ್ರಿ, ಬುತ್ತಿ ಕಟ್ಕೊಂಡು ಹೋಗಿ ಆ ಊರಾಗ ಏನು ಸಂಸ್ಕೃತಿ ಉಳಿದಿದೆ, ಏನು ಶ್ರಮ ಸಂಸ್ಕೃತಿ ಉಳಿದಿದೆ ಅಂತ ಒಂದು ಸಲ ಮುಂಜಾನೆ ಸಂಜೆ ನೋಡಿದ್ರೆ ಸಾಕು, ಮಾತಾಡಿದ್ರೆ ಸಾಕು, ಏನೆಲ್ಲ ನಿಮ್ಗೆ ಸಾಕು ಬೇಕಾಗುವಷ್ಟು ಇವತ್ತಿಗೂ ಸಿಗ್ತದೆ. ಒಂದು ಹಳೆ ಮುದುಕಿನ, ವಯಸ್ಸಾದ ಮುದುಕಿನ ಮಾತಾಡಿದ್ರೆ ಸಾಕು, ಎಂಥ ಒಳಗೆ ಉಳ್ಕೊಂಡಂಥ ಹಾಡುಗಳು ಹೊರಗೆ ಬರ್ತಾವೆ, ನೆನಪುಗಳು ಹೊರಗೆ ಬರ್ತಾವೆ. ಅಂಥವು ಹಾಡುಗಳನ್ನು ಕೇಳಿ ರೆಕಾರ್ಡ್ ಮಾಡ್ಕೊಳ್ಳಿ, ವಿಡಿಯೋ ಮಾಡ್ಕೊಳ್ಳಿ, ಅವನ್ನ ಇಲ್ಲಿ ಬಂದು ಅದೇ ರೀತಿಯೊಳಗೆ ಹಾಡಿ ಪ್ರೆಸೆಂಟ್ ಮಾಡಿ. ಇದು ನಾವು ಮುಂದಿನ ಪೀಳಿಗೆಗೆ ಕೊಡಬೇಕಾದಂಥ, ನಮ್ಮ ಮಿತಿಯೊಳಗೆ ಕೊಡಬೇಕಾದಂಥ ಕೆಲಸ ಇದೆ. ಆ ಕಾರ್ಯ ಮಾಡಿದಾಗ ಮಾತ್ರ ಇವತ್ತೇನು ಕಾಳಜಿ ಇಟ್ಕೊಂಡು ನೀವು ಕೂತಿದ್ದೀರಲ್ಲ, ಇದು ಮುಂದಿನ ಪೀಳಿಗೆಗೆ ನಾವು ಕೊಡಬೇಕಾದಂಥ ಜವಾಬ್ದಾರಿಯುತ ಕೆಲಸ ಅಂತ ನಾನು ಭಾವಿಸ್ತಾ ಇದ್ದೇನೆ. ಬಹಳ ಖುಷಿ ಆಗುವುದು ಏನು ಅಂದ್ರೆ, ಧಾರವಾಡದೊಳಗೂ ಹೇಗೆ ಮಹಿಳಾ ಮಂಡಳ ನಮ್ಮಲ್ಲಿ ಎಷ್ಟು 200 ಮಹಿಳಾ ಮಂಡಳ ನಮ್ಮಲ್ಲಿ, 120 ಇಲ್ಲೇ ಹುಬ್ಬಳ್ಳಿ ಹಿಡಿದು 200 ಮೇಲೆ ಮಹಿಳಾ ಮಂಡಳ ಅದಾವ. ಅವ್ರು ಏನಾದ್ರು ಸ್ಪರ್ಧೆ ಇಟ್ಟರೆ ನಮ್ಮದು 500 ಇದು ಹಾಲ್ ಸಾಲುದಿಲ್ಲ. ಇಲ್ಲಿ ಬಂದಿದ್ದಾರೆ ನಮ್ಮ ಎಲ್ಲ ನಮ್ಮ ವಿಜಯ ಜೇವೂರು ಮೇಡಮ್, ವಿಷಯ ಜೇವೂರು, ದಯವಿಟ್ಟು ಎದ್ದು ನಿಂತ್ಕೊಳ್ಳಿ ಮೇಡಮ್, ತಮ್ಮ ಪರಿಚಯ ಇದೆ ಅಂತ ನಾನು ಭಾವಿಸ್ಬೇಕಾಗಿತ್ತು. ವಿಷಯ ಜೇವೂರವರ ಮುಖ ನೋಡಿದ್ರೆ ಗೊತ್ತಾಗಬೇಕು ನಿಮಗೆ. ಮೂಡಲ್ ಮನೆ ಇಂಥ ಹಲವಾರು ಧಾರಾವಾಹಿ ಒಳಗೆ ಪ್ರಮುಖ ನಾಟಕಗಳನ್ನ ಹಾಗೆ ಧಾರಾವಾಹಿಗಳನ್ನ ಮಾಡಿ, ಧಾರಾವಾಹಿ ಮೂಡಲ್ ಮನೆಯೊಳಗೆ ಬಹಳ ದೊಡ್ಡ ಪಾತ್ರ ಮಾಡಿದಂಥವ್ರು ಏನು ಧಾರಾವಾಹಿಯಲ್ಲಿ. ಅಂತಹ ಕಲಾವಿದೆ ನಮ್ಮ ಮಧ್ಯೆ ಇವತ್ತು ಬಂದಿದ್ದಾರೆ. ಮಹಿಳಾ ಏನು ಕಲಾವಿದ ಮಂಟಪ, ಕಲಾ ಮಂಟಪದ ಸಂಚಾಲಕರು ಅವರು ಸದಸ್ಯರಾಗಿ, ಸಲಹಾ ಸಮಿತಿಯ ಸದಸ್ಯರಾಗಿ ಬಂದಿದ್ದಾರೆ. ಹೀಗೆ ಮಹಿಳೆಯರೊಳಗೆ ಒಂದು ಮಾತು ಹೇಳಿದ್ರು, ಮದುವೆ ಆಗೋಕ್ಕಿಂತ ಮೊದಲಿಗೆ ಏನೆಲ್ಲ ಮಾಡಿರ್ತಾರೆ, ಮದುವೆ ಆದ ಕೂಡಲೇ ಕದ ಹಾಕೊಂಡು ಗಪ್ನ ಕುಂದಿರ್ತಾರೆ, ಹಂಗೆ ಕುಂತಾರ ಕುಂದ್ರಾಕತ್ತಾರ ಹೆಣ್ಮಕ್ಳು ಅಂತ ತಿಳ್ಕೊಂಡು. ಖರೆ ಅದ, ವಾಸ್ತವ ಸತ್ಯ ಅದು. ಆ ಕದ ತೆಗೆದು ಹೊರಗೆ ಬರೋದಿದೆ ಅಲ್ಲ, ಕದ ತೆಗೆದು ಹೊರಗೆ ಬಂದು ಅವರೊಳಗಿರುವ ಪ್ರತಿಭೆಯನ್ನು ಮತ್ತೆ ಪ್ರತಿಷ್ಠಾನಗೊಳಿಸಿ ಮತ್ತೆ ಸಾರ್ವಜನಿಕವಾಗಿ ಅದು ಅನುಷ್ಠಾನಗೊಳಿಸೋದಲ್ಲ ಬಹಳ ದೊಡ್ಡ ಕೆಲಸ. ಆ ಕೆಲಸವನ್ನ ಈ ಬೆಳ್ಳಿಚುಕ್ಕಿ ಸಂಸ್ಥೆ ಮಾಡ್ತಾ ಇದೆ, ಮಾಡಲಿ ಅಂತ ತಿಳ್ಕೊಂಡು ಹಾರೈಸ್ತಾ, ಇಲ್ಲಿ ಈಗಾಗಲೇ ಹೇಳಿದಾಗ ನಾವು ಕರೆದ್ರೆ ನಾವು ಬರ್ತೀವಿ ಇದನ್ನ ಧಾರವಾಡಕ್ಕೆ ಅಂತ ತಿಳ್ಕೊಂಡು ಹೇಳ್ತಾರೆ. ಕರೀದಲ್ರಿ, ಕರೀದಲ್ಲ, ತಾವ್ರ ಮನೆ ಅದ, ಬರ್ತಾ ಇರ್ಬೇಕಾಗ ಬರಬೇಕು. ವಿದ್ಯಾವರ್ಧಕ ಸಂಘಕ್ಕೆ ನಿಮ್ಮದೇ ಆದ ಏನು ಬೆಳ್ಳಿ ಚುಕ್ಕಿ ಕಾರ್ಯಕ್ರಮ, ಚಲೋ ಕಾರ್ಯಕ್ರಮ ಕೊಡ್ರಿ, ನಿಮ್ಮನ್ನ ಆಹ್ವಾನಿಸ್ತೇವಿ, ಅಲ್ಲಿ ವೇದಿಕೆ ಕೊಡ್ತೀವಿ. ಬೆಳಗಾವಿಯ ಮಹಿಳೆಯರು ಅವರೊಳಗಿರುವಂತಹ ಪ್ರತಿಭೆ ಧಾರವಾಡ ಜನರಿಗೆ ತೋರಿಸುವಂತ ಪ್ರಯತ್ನ ಕರ್ನಾಟಕ ವಿದ್ಯಾವರ್ಧಕ ಸಂಘ ಮಾಡ್ತದಂತ ಈ ಸಂದರ್ಭದೊಳಗೆ ಹೇಳ್ತಾ, ಬಹಳ ಅಭಿಮಾನ ಖುಷಿ ಅಂದ್ರೆ ಕರ್ನಾಟಕ ವಿದ್ಯಾವರ್ಧಕ ಸಂಘ ಕಳೆದ ವಾರ ಅಷ್ಟೇ ಈಗಾಗಲೇ ನಮ್ಮ ವಿಶ್ವೇಶ್ವರ ಹೇಳಿದ್ರಲ್ಲ, 9 ದಿನಗಳ ಕಾಲ ಬಹಳ ಭಿನ್ನವಾದ ರೀತಿಯೊಳಗ ನಾವು ಸಂಸ್ಥಾಪನಾ ದಿನಾಚರಣೆಯನ್ನು ಆಚರಿಸಿದ್ವಿ. ಆ ಸಂದರ್ಭದೊಳಗ ಸಂಸ್ಥಾಪನಾ ದಿನಾಚರಣೆಯ ಇದ್ರೊಳಗೆ ಪಾಟೀಲ್ ಪುಟ್ಟಪ್ಪನವ್ರ ಹೆಸರಿನೊಳಗೆ ಒಂದು ಪ್ರಶಸ್ತಿ ಕೊಡ್ತೀವಿ ನಾವು. ನಿಮ್ಮ ಊರಿನ ಕನ್ನಡಮ್ಮ ಪತ್ರಿಕೆಗೆ ನಾವು ಆ ಪ್ರಶಸ್ತಿಯನ್ನ ಕೊಡ್ತೀವಿ, ಪಾಟೀಲ್ ಪುಟ್ಟಪ್ಪ ಪ್ರಶಸ್ತಿ ಅಂತ 50,000 ರೂಪಾಯಿ ಬಹುಮಾನವನ್ನು ನಗದು ಹಣದೊಂದಿಗೆ ಅಂತ ಸಂಸ್ಥೆಯನ್ನ ಹಾಡಿ ಹೊಗಳಿ ಅದರ ಕೀರ್ತಿ ಈ ನೆಲದೊಳಗೆ ಕನ್ನಡಮ್ಮ ಹೇಗೆ ಕನ್ನಡವನ್ನು ಉಳಿಸ್ಲಿಕ್ಕೆ ಏನೆಲ್ಲ ಪ್ರಯತ್ನ ಮಾಡ್ತೀವಿ, ಅಟೋಪಣ್ಣವರು ಫ್ಯಾಮಿಲಿ ಏನೆಲ್ಲ ಪ್ರಯತ್ನ ಮಾಡಿದ್ರು ಅನ್ನೋದನ್ನ ಆ ಧಾರವಾಡದ ಜನತೆಗೆ ತಿಳಿಸುವಂತ ಕೆಲಸವನ್ನು ಕರ್ನಾಟಕ ವಿದ್ಯಾವರ್ಧಕ ಸಂಘ ಮಾಡಿದೆ. ಹೀಗೆ ನಿರಂತರವಾಗಿ ಕನ್ನಡ ಕಟ್ಟುವ ಕೆಲಸವನ್ನು ಮಾಡ್ತಿದೆ. ಬೆಳಗಾವಿ ಗಡಿ ಭಾಗದೊಳಗೆ ಇವತ್ತು ಇಷ್ಟೆಲ್ಲ ಕನ್ನಡ ಮಾತಾಡ್ತೀವಿ. ಒಂದು ಕಾಲಕ್ಕೆ 40 ವರ್ಷದ ಹಿಂದೆ ಕಾಲಕ್ಕೆ ಕನ್ನಡ ಮಾತಾಡೋದಂದ್ರೇನೆ ಅಪಮಾನ ಅನ್ನುವಂಥದ್ದು, ಹೆದರಿಕೆ ಅನ್ನುವಂಥದ್ದಿತ್ತು ಅವಾಗ. ಇವತ್ತ ಎದಿ ತಟ್ಟಿ ಎದಿ ಉಬ್ಬಿಸಿ ನಾವು ಇವತ್ತು ಕನ್ನಡವನ್ನು ಮಾತಾಡ್ತೀವಿ. ಇದು ಕಾರಣ ನಿಮ್ಮಂಥವರ ಬಳಕೆ, ಕನ್ನಡದ ಬಳಕೆಯಿಂದ ಇದು ಹೆಚ್ಚಾಗಿದೆ. ಇದು ಬೆಳಗಾವಿ ಅಪ್ಪಟ ಕನ್ನಡ ಬೆಳಗಾವಿ ಆಗಿದೆ ಅಂತ ಭಾವಿಸ್ತಾ ಇದ್ದೀನಿ. ಅದು ಎಲ್ಲ ಮಹಿಳೆಯರ ಕೊಡುಗೆ ಅಂತ ನಾನು ಭಾವಿಸಿ ಇಂಥ ಕೊಡುಗೆ ನೀಡಿದಂಥ ಎಲ್ಲ ತಾಯಿಯಂದಿರಿಗೆ ಹಾಗೆ ಎಲ್ಲ ಮಹಿಳಾ ಲೋಕಕ್ಕೆ ಧನ್ಯವಾದಗಳನ್ನು, ಕೃತಜ್ಞತೆಗಳನ್ನು ಹೇಳಿ ನನ್ನ ಅಧ್ಯಕ್ಷೀಯ ಮಾತುಗಳನ್ನು ಮುಗಿಸ್ತೀನಿ. ಧನ್ಯವಾದ.